ಅಣ್ಣಾರ ನಮಸ್ಕಾರ ರೀ. ನಮಸ್ಕಾರ ರೀ. ಅಣ್ಣ, ನಿಮ್ದು ಸಂಪೂರ್ಣ ಹೆಸರು
ಮತ್ತು ಊರು ಹೇಳ್ರಲ್ಲ.
ಹಾಂ ರೀ.
ತಾಲೂಕಾ ಜತ್, ಜಿಲ್ಲಾ ಸಾಂಗ್ಲಿ, ಮುಕ್ಕಾಂ ಪೋಸ್ಟ್ ಉಮರಾಣಿ.
ಉಮ್ರಾಣಿ ರೀ. ಹಾಂ, ಹಾಂ ರೀ. ಅಣ್ಣ, ನಿಮ್ಮ ಟೋಟಲ್ ಬೀಜದ ಅದಾವ ರೀ?
ಈಗ ಸದ್ಯ ನನ್ನ ಬಲ್ಲಿ ನಾಲ್ಕು ಊರಾಗ, ಒಂದು ಮಡ್ಯಾಗ.
ನಾಲ್ಕು.
ಐದು ಗೋಳಿದಾವ.
ಟೋಟಲ್ ಐದು ಗೋಳಿದಾವ್ರಿ ನಿಮ್ಮ ಬೀಜದ.
ಹಾಂ.
ಎಷ್ಟು ವರ್ಷ ಬೀಜದ
ಗೋಳಿ ಕಟ್ಟಕತ್ರಿ?
ಸತ್ತ 18 ಹಿಡ್ದು, 2018.
2018.
18 ಹಿಡ್ದು, ಹಾಂ, ಹಾಂ.
ಹಾಂ. ಕಾಕಾರ, ಫಸ್ಟ್ ನೀವು ಮೊದಲು ಹೋರಿಗಳು ಕಟ್ಟೋಕ್ಕಿಂತ ಮೊದಲು ಏನ್ ಮಾಡ್ತೀರಿ ಕೆಲಸ?
ಹೋರಿಗಳು ಪೈಲೆ ಫಸ್ಟ್ ನಾ ಆರ್ಮಿದಾಗ ಇದ್ನಿ.
ಫಸ್ಟ್ ಆರ್ಮಿದಾಗ ಇದ್ರಿ?
ಹಾ, ಆರ್ಮಿದಾಗ ಒಂದು 99 ಕಾರ್ಗಿಲ್ ಯುದ್ಧ ಮುಗಿದ ಬಳಿಕ ನಾ ರಿಟೈರ್ ಆದೆ.
ರಿಟೈರ್ಡ್ ಆದ್ರಿ.
ರಿಟೈರ್ ಆದ ಬಳಿಕ ಒಂದು 2-3 ವರ್ಷ ಊರಾಗ ಇಲ್ಲೇ ಬಿಸ್ನೆಸ್ ಅಥವಾ ಮತ್ತೆ ಹಿಟ್ಟಿನ ಗಿಟ್ಟಿನ ಟೈಮ್ ಪಾಸ್ ಮಾಡಿದೆ, ಆದ್ರೆ ಏನು ಸೆಟಲ್ ಆಗಲಿಲ್ಲ.
ಹಾ ರೀ.
ಮುಂದೆ
ಹೋರಿ ಕಟ್ಟಬೇಕಂತ ತಲ್ಯಾಗ ಹೆಂಗ್ ಬತ್ರಿ?
ಹೋರಿ ಕಟ್ಬೇಕಂತ ಹೇಳಿ ಅದು ಹಿಂಗಾಯ್ತು. ಹೋದಾಗ ನಾ ಪುಣೆದಿಂದ ರಿಸೈನ್ ಕೊಟ್ಟ ಕಸಿಂದ ಉಮ್ರಾಣಿ ಬಂದೆ.
ಉಮ್ರಾಣಿ ಬಂದ್ರಿ.
ಆ ಟೈಮ್ದಾಗ ಹುಡುಗರು ಅಂದ್ರೆ ಹಿಂಗ ಹಿಂಗ ನಾವು ಇಲ್ಲೇ ನೀವು ಇರಿ, ಇನ್ನು ಬೇಡ, ಸರ್ವಿಸ್ ಮಾಡೋದು ಬೇಡ.
ಹಾ.
ಇಷ್ಟು ದಿವಸ ಮಾಡಬೇಡ್ರಿ, ಇನ್ನು ಮುಂದೆ ಮಾಡಬೇಡ್ರಿ ಅಂತ ನನಗೆ ಜವಾಬ್ ಅನ್ಸಲಿಲ್ಲ. ಒಂದು ಸಣ್ಣ ಒಂದು 1100 ಕೊಟ್ಟ ಕಸಿಂದ ಆಕಳ ಕರ ತೊಗೊಂಡಿನಿ.
1100 ಕೊಟ್ಟು ಆಕಳ ಕರ ತಂದ್ರಿ.
1100 ಕೊಟ್ಟು ಒಂದು ಆಕಳ ಕರ ತೊಗೊಂಡಿ.
ಹಾ ರೀ.
ಅದನ್ನ ಹಂಗೆ ಅದನ್ನ ಮೇಂಟೈನ್ ಮಾಡ್ಕೊತ ಹೋಗಿ ಅದನ್ನ ಮಾಡಿ ಬೇರೆ ಮತ್ತೆ ಒಂದು ಕರ ತೊಗೊಂಡು ಅದನ್ನ ಮಾಡ್ಕೊಂಡು ಮತ್ತೆ ಹಂಗೆ ಮಾಡ್ಕೊತ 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 ಒಂದು ಬೀಜದ ಹೋರಿ ತಂದೀನಿ.
ಬೀಜದ ಹೋರಿ.
ಬೀಜದ ಹೋರಿ ತರೋಣ ಅದು ನನಗೆ ಹೊಡ್ಲಿಕ್ಕತ್ತವ.
ನಿಮ್ಗೆ ಹೊಡ್ಯಾಕೈತಿ.
ಹಾ, ನನಗೆ ಹೊಡ್ಲಿಕ್ಕತ್ತು. ಅದನ್ನ ಬ್ಯಾಡಪ್ಪ ಅಂತ ಹೇಳಿ ಕಸಿಂದ ಕೊಟ್ಟು, ಕೊಟ್ಟ ಕಸಿಂದ ಇವನು ಸರ್ವಿಸ್ ಪುಣೆ ಬಾಂಬೆಗೆ ಇವಂಗ ಸರ್ವಿಸ್ ಬತ್ತ.
ಹಾ ರೀ.
ಉತ್ಕರ್ಷ, ಉತ್ಕರ್ಷ ಇದಾಗ ಯೂನಿವರ್ಸಿಟಿ ಹಾಸ್ಪಿಟಲ್ದಾಗ ಇವ್ ಸರ್ವಿಸ್ ಬರಾನ ಅಲ್ಲಿ ಠಾಣೆಗೆ ಸರ್ವಿಸ್ ಹೋದ.
ಹಾ ರೀ.
ಮತ್ತೆ ನಡುವೆ ನಾವು ಇಂಜಿನಿಯರ್ ಅವನು ಪುಣೆದಾಗ, ಅಂತ ದೊಡ್ಡವ ಮಿಲಿಟರಿ ಅವನು, ಅವನು ಪುಣೆದಾಗ. ನಾವು ಅಷ್ಟೇ ಮುದುಕ ಮುದುಕಿ ಇಲ್ಲಿ ಊರಾಗ ಇರ್ಬೇಕಾತ.
ಹಾ ರೀ.
ಅಂತ ಊರಿನೂ ನಂಬ ನಂಬಲ್ಲೈತು. ನಾನು ತಮ್ಮ ಇವ್ನು ಕಟ್ಟು ಬಿಡು, ಮತ್ತೆ ನೀ ಹೋಗಿ ಬಾಂಬೆ ಸರ್ವಿಸ್ ಮಾಡ್ತಿಲ್ಲ, ಸರ್ವಿಸ್ ಮಾಡೋದು ಹೋಗತ್ತಂದೆವು.
ಹಾ, ಹಾ.
ಇವು ಪುಣೆಗೆ ಹೋದ, ಹೋಗೋದಂತ 7-8 ತಿಂಗಳು ಆಗ್ಬೇಕ, ನಂದು ಆರಾಮ್ ತಪ್ಪಿತು.
ಆರಾಮ್ ತಪ್ಪಿತು.
ಆರಾಮ್ ತಪ್ಪಿತು. ನಾ ಅಲ್ಲಿ ಮಿಲಿಟರಿ ಇದಾಗ ಪುಣೆದಾಗ ಹಾಸ್ಪಿಟಲ್ದಾಗ ತೋರಿಸ್ರು ಅಂತ, ಬೇಡ ಪಪ್ಪ, ಇಲ್ಲಿ ಇರೋದು ಬೇಡನ.
ಹಾ.
ಇನ್ನು ತಮ್ಮನ ಅಂತಲೇ ನಾವು ಊರಾಗ ಸೆಟಲ್ ಮಾಡ್ತೀವಿ, ಅಲ್ಲೇ ಯಾರೇ ಮಾಡಿ.
ಹಾ.
ಮತ್ತೆ ನಾವು ಬೇಕಾದ್ರೆ ಒಂದು ಗೋಳಿ ಹೊಂದ್ಕೊಂಡು ಕೊಡ್ತೀವಿ.
ಹಾ.
ಮತ್ತೆ ಇವ್ ನಮ್ಮ ಕೂಡ ಇರ್ತಾನೋ, ನಾವು ಆ ಕಡೆ ಸರ್ವಿಸ್, ನಮ್ಮ ಸರ್ವಿಸ್ ಬಿಡ್ಲಾಕ ಬರಲ್ಲ, ಇವ್ನ ಸರ್ವಿಸ್ ಅಂತಲೇ ಆ ಕಡೆ ಪ್ರಾಕ್ಟೀಸ್ ಮಾಡ್ಕೊಂಡು ನಡಿತೈತಿ.
ಹಾ.
ಇವನ್ ಆ ಕಡೆ ಹೋರಿ, ನೀವು ಊರಾಗ ಹೋರಿ ತೆಗಿಸಿ ಅವ್ರು ಹತ್ಕೊಟ್ರು.
ಹೌದು.
ಇಲ್ಲಿ ಬಂದ ಬಳಿಕ ಒಂದು ಥೋಡೆ ದಿವಸ ಬಿಟ್ಟು ಒಂದು ಗಡಿಂಗ್ಲಜ್ ಚಿನ್ನ ಅಂತ ಹೇಳಿ ಒಂದು ಊರಿತ್ತು.
ಗಡಿಗ್ಲಜ್ರಿ?
ಗಡಿಂಗ್ಲಜ್, ಮಹಾರಾಷ್ಟ್ರ.
ಮಹಾರಾಷ್ಟ್ರ.
ಹಾ, ಅಲ್ಲಿ ಒಂದು ಗುಳಿ ತಂದೆವು.
ಹಾ ರೀ.
ಅದು ಗುಳಿ ಅದು ತಿಕ್ಕೊಂಡಿ ರಾಜ ವಂಶಾವಳಿ ಐತೆ. ಆದ್ರೆ ಅದು ಒಂದು ಜರ ಹುಮ್ಮಿತ್ತು.
ಹುಂಬಿತ್ರಿ.
ಹಾ, ದರ್ವಾಜ ಬಿಡೋಣ, ಅದು ಕಂಟ್ರೋಲ್ ಆಗ್ತಿದ್ದಿಲ್ಲ.
ಕಂಟ್ರೋಲ್, ಹಾ ರೀ.
ಆದ್ರೂ ಕೂಡ ಮತ್ತೆ ಇದೊಂದು ಈ ಸೋನಿಯಾ ಅಂತ ಇವ ವಾಟ್ಸಪ್ನಾಗ ಬಿಟ್ಟಿದ್ರು, ಹಿಂಗೆ ಒಬ್ಬ ಹೋರಿ ಮಾರೋರು ಸೊಲ್ಲಾಪುರ ಬೋಕೋಟ ಊರಾಗ ಐತಿ ಊರು, ಮತ್ತೆ ಅರ್ಜೆಂಟ್ ಕೂಡ ಅವ್ರು ಸರ್ಕಿಸಿಂದ ನಮಗೆ ವಾಟ್ಸಪ್ನಾಗ ಗೊತ್ತಾಗ ನಾವು ಎಲ್ಲಪ್ಪ ಕೋಳಿಗುಡ್ಡ ಎಲ್ಲಪ್ಪ ಅಂತ ಹೇಳಿದನು.
ಹಾಂ ರೀ. ಕೋಳಿಗುಡ್ಡ ಎಲ್ಲಪ್ಪ ರೀ.
ಹಾ, ಎಲ್ಲಪ್ಪ ಅವ್ರು ಏನ್ ಮಾಡ್ರು, ಫೋನ್ ಮಾಡ್ರಿ, ಕಾಕ ಇಲ್ಲಿ ಒಂದು ಗೂಳಿ ಐತ್ರಿ, ಮತ್ತೆ ಭಾಳ ಸರಿಗೈತಿ, ಸಾರಗೈತಿ, ಮತ್ತೆ ಇನ್ನೆರಡು ದಿವಸ ಬಿಟ್ಟು ಅದು ಕಟ್ಕೊಂಡು ಹೋಗ್ತೈತಿ.
ಕಟಕರಿಗೆ ಹೋಗಿ.
ಮತ್ತೆ ನೀವು ನೋಡ್ರಿ, ನಿಮ್ಗೆ ನಡಿತೈತಿ ಅದು ಹಂಗ, ಯಾ ಮನ್ಯಾಗ ಡಾಕ್ಟರ್ ಅದಾನು, ಅದನ್ನ ನೀವು ತಯಾರು ಮಾಡ್ತೀರಿ, ಮತ್ತೆ ನೀವು ಮೇಂಟೆನೆನ್ಸ್ ಚಲೋ ಮಾಡ್ತೀರಿ, ನಿಮ್ಮ ಕೈಯಾಗ ಹೋರಿ ಆಗ್ತೈತಿ, ತೋರ್ ಕಾಕ ಅಂತಂದು.
ಹಾಂ ರೀ.
ಅಂತ ಇಲ್ಲಪ್ಪ ನೋಡೋಣ, ಅವತ್ತಿನಾಗ ಮಳೆ ಮಳೆ ಒಂದು ಭಾಳ ಜೋರಿತ್ತು.
ಹಾಂ ರೀ.
ಅಂತ ಹುಡುಗರು ಅಂತ ಪಾಪ ಹೆಂಗೆ ಕೊಡ್ಬೇಕು, ನಾವು ಹೋಗ್ತೀವಿ.
ಹಾಂ ರೀ.
ಅಂತ ಗೋಳಿ ನೋಡಿ ನಿಮ್ಗೆ ವಿಡಿಯೋ ಕಾಲ್ ಮಾಡ್ತೀವಿ, ವಿಡಿಯೋ ಕಾಲ್ ಮಾಡಿ ಪಸಂದ್ ಬರ್ತವ್ರ ನಾವು ತೋತೀವಿ ಅಂತಂದು. ನೀವು ಹೇಳಿ ತೋತೀವಿ ಅಂದ್ರು.
ಹಾಂ ರೀ.
ಅಂತ ಇವ್ರು ಆದ್ರು ಹೋಗಿ ಕಿಶಿಂದ ಅಲ್ಲೇ ಮೆಟ್ಟಿಗೆ ಹೋಗೋಣ, ಗೋಳಿ ಮಾಲಕ ಅಂತಲೇ ಹುಡುಗ ಅವ್ರು ಸಮೀಪ ಹೋಗ್ತಿದ್ರ, ಅವ್ರು ಹೋರಿ ಯಾರು ಮುಟ್ಟುತ್ತಿದ್ರ, ಅವ್ರ ಮನ್ಯಾಗ ಹೆಣ್ಮಕ್ಳು ಅವರ ಮುಸುರಿ ಮೇವ ಮಾಡುದು ಮತ್ತು ಉರ್ಕಿದಾರ ಮಾಡುದು. ಹೋರಿ ಕಂಡೀಷನ್ ಭಾಳ ಪೋರ್ ಆಗಿತ್ತು.
ಹಾಂ.
ಆದ್ರೂ ನಮಗೆ ಒಂದು ಲಕ್ಷ ಏನೋ ಎಷ್ಟೋ ಕಿಮ್ಮತ್ತು ಇದ್ದ, ಅದ್ರಾಗ ಏನೋ ಇದು ಮಾಡಿ ಕಮ್ಮಿ ಮಾಡಿ ಕೃಷಿ ತೊಗೊಂಬಂದ್ರು.
ತೊಗೊಂಬಂದ್ರಿ, ಹಾಂ.
ತೊಗೊಂಬಂದ ಬಳಿಕ ಅದು ಆರೋಗ್ಯ ಎಷ್ಟು ಕಂಡೀಷನ್ ಖರಾಬ್ ಇತ್ತು ಅವ್ರದ್ದು.
ಹಾಂ ರೀ.
ಅದು ಹೊಡಿದ ಪದ್ಧತಿ ನಮ್ಮ ಊರಲ್ಲಿ ಬದಲಾಯಿಸ್ಬೇಕಾದ್ರೆ ಅವ್ರು ಊರಾಗ ಬದಲಾಯಿಸ್ಬೇಕಿಲ್ಲ ಅವ್ರು.
ಹಾಂ ರೀ.
ಬ್ಯಾಡ್ರಿ, ನೀವು ಅಲ್ಲೇ ಹೋಗಿ ಬದಲಾಯಿಸ್ರಿ, ಇಲ್ಲಿ ಬದಲಾಯಿಸ್ಬೇಡ್ರಿ, ಯಾರಿಗೆ ಆಟ ಮಾಡ್ತೈತೆ.
ಹಾಂ.
ಈಗ ನಾವು ರಾತ್ರಿ ದೂರ ತಂದು ಇಳಿಸಿದೆವು.
ರಾತ್ರಿ 2 ಗಂಟೆಗೆ?
2 ಗಂಟೆಗೆ. ಯಾಕಂದ್ರೆ ಊರಾಗ ಯಾರು ಯಾರು ಮಾಡ್ತಿದ್ರು, ನಾಳೆ ಹೌಸ್ ಹಗಲು ತೊಗೊಂಡು ಹೋಗೋಣ, ಯಾರು ಮಾಡ್ತೈತೆ, ರಾತ್ರಿ ತೊಗೊಂಬಂದು.
ರಾತ್ರಿ ತೊಗೊಂಡ್.
ತೊಗೊಂಬಂದ ಬಳಿಕ ಒಂದು 2-3 ದಿವಸ ಒಂದು ಗೊಂಜಾಳ ಚಲೋ ಪಡ ಒಂದು ಸಿಕ್ತು.
ಹಾಂ ರೀ.
ಆ ಚಲೋ ಪಡ ಸಿಗೋಣ, ಅದಕ್ಕೆ ದಿನ ಸಾಕಾಗಟ್ಟು ತಿನಿ.
ತಿನಿ.
ಮತ್ತು ಹಸಿರು ಮೇವ, ಮೊಸರು, ಹಿಂಡಿ ಯಾರು ತಿಂದೈತೆ ಗೊತ್ತಿದ್ದೈತೆ ತಿನ್ಸಾಕ್ ಶುರು ಮಾಡಿದ್ವು. ಬತ್ ಬತ್ ಒಂದು 20-25 ದಿವಸನಾಗ ಅವ್ರ ಕಂಡೀಷನ್ ಜರ ಚೇಂಜ್ ಆಯ್ತು.
ಚೇಂಜ್ ಆಯ್ತು. ಹಾಂ, 15 ದಿವಸ ಆಯ್ತು.
ಪೈಲೆ ಬಂದ್ರ ಕೂಡ ಅದು ಹೆಂಗ ಇಟ್ಟು ನಮೂನೆ ನಿಂತಿರ್ತಿತ್ತು, ಅದ್ರ ನಿಂತು ನೋಡ್ರಿ, ಏ ಹೋರಿ ಪೂರಾ ಗಾಡಿ ಗತಿನೇ ಆಗೈತೆ ಹಿಂಗೆ.
ಅದೆಲ್ಲ ಪೂರಾ ಸೊರಗಿ.
ಹಾ, ಅಂತ ನಾವೇನ್ ಮಾಡಿದ್ವಿ, ಒಂದು ಕ್ವಾಟೆ ಹೊನಾರ್ದ ಒಬ್ಬ ಪಿಂಟು ತೆಗ್ದಾನ.
ಹಾಂ ರೀ.
ಅವ್ನು ಕರೆಸಿದ್ವು.
ಹಾಂ.
ಅವ್ನು ಕರೆಸಿ ಕರೆಸಿ ತಿಕ್ಸಿದ್ವಿ ಅವ್ನು.
ಎಲ್ಲ ಹೋರಿ ಎಲ್ಲ
ಹೋರಿ ತಿಕ್ಸಿದ್ವಿ, ಮೇಂಟೈನ್ ಮಾಡಿ ಪೂರ್ಣ ತಿಕ್ಸಣ ಹೋರಿ ಮೈ ಕರ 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 ಮುರಿತಾವ, ಅವಾಜ್ ಬರ್ತದೆ ದೂರಿಂದ, ಕಟ್ಟಿಗೆ ಮುರಿದಂಗ ಅವಾಜ್ ಕೇಳಿಸ್ತೈತೆ, ಆ ಟೈಪ್ ಮೈ ಮುರಿತದ ಅದು.
ಆ ನಮೂನಿ ಮೈ.
ಮೈ ಮುರಿತು. ಮುಂದೆ 4-5 ದಿವಸ ನಮ್ಮ ಅಣ್ಣಂದು ಒಂದು ಆಕಳ ಬದಿ ಬಂದಿತ್ತು.
ಹಾಂ ರೀ.
ಮತ್ತೆ ಹುಡುಗರಂತೂ ಪಾಪ ಹೆಂಗಿದ್ರು ಒಂದು ಈಗ ಹೋರಿ ತಿಕ್ಸಿ ಎಲ್ಲ ಆಗಿತ್ತು.
ಹಾಂ.
ಮತ್ತೆ ಅದನ್ನ ಟ್ರೈ ಮಾಡಿ ನೋಡು, ನಾನು ಈಗ ಬ್ಯಾಡಂದು ಜರ ಮಂದಿ ಎಲ್ಲ ಕಮ್ಮಿ ಆಗಲಿ, ಎಲ್ಲ ತಮ್ಮ ಮನೆ ಮ್ಯಾಗ ಸೇರ್ಲಿ.
ಹಾಂ.
ಅಯ್ಯೋ, ಏನೋ ಹೊತ್ತು ಮುಳುಗು ಕತ್ಲಾಗೋಕ್ಕಿಂತ ಮೊದಲ ಹೋಗಿಸಿಂದ ಅಲ್ಲಿ ರಾಹುಲ್ ಸರ್ಕಾರ ಹೋಗಿಸಿಂದ ಅಲ್ಲಿ ಆ ಆಳ್ನ ಹೋಗಿ ಆಕಳ ಹಾಕಿಸಿಂದ ಆಕಳ ಕಟ್ಸಿದ್ವಿ.
ಆಕಳ ಕಟ್ಸಿರಿ.
ಆಕಳ ಏನ್ ಹೋರಿ ಆಕಳ ಅಂತ ಏನಾಯ್ತು, ಒಂದು ಸೆಕೆಂಡ್ ಟೈಮ್ ವೇಸ್ಟ್ ಮಾಡಲಿಲ್ಲ.
ಹಾಂ ರೀ.
ಯಾನ ಆಕಳ ಕಡಕ್ ಮಾಡ್ತೀವೋ ಅವಾಗ ನಾವು ತಿಳ್ಕೊಂಡು ಹೋಗಿ ಕೆಲಸ ಕೊಡ್ತೈತಿ.
ಹಾ. ಹಾ.
ಏನ್ ತಮ್ಮ ವಾಟ್ಸಪ್ನಾಗ ಬಿಡ್ಲಾಕ ಶುರು ಮಾಡಿದ್ರು.
ಹಾ.
ಮುಂದೆ ಒಂದು ಬತ್ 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 ಒಂದು ದಿನ ಒಂದ ಎರಡ ಒಂದ ಎರಡ ಹಾಕೋತ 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 ದೇಶ ಇಲ್ಲದೆ ಒಂದು ಸರ್ಸಾರ ಒಂದು ಐದಾರು ತಿಂಗಳ ತನಕ ಮಂದಿ ಗೊತ್ತಾಗ್ಲಿಲ್ಲ.
5-6 ತಿಂಗಳದಾಗ ನೀವು.
ಹಾ, ಗೊತ್ತಾಗ್ಲಿಲ್ಲ. ಆ ಒಟ್ಟು ಅವ ಪುಣೆದ ಒಬ್ಬ ಇವನು ಹೆಸರೇನು? ಸುರೇಶ್ ದಿಗಿ.
ಸುರೇಶ್ ದಿಗಿ.
ಹಾ, ದೀಪಾವಳಿ ಲಾಸ್ಟ್ ಎಲ್ಲಾ ಕಡೆ ಗೋಳಿ ತಿರುಗಾಡ್ ವಿಡಿಯೋ ಮಾಡ್ಕೋತ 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 ಸಂಜೆ ಸಾಯಂಕಾಲ 5 ಗಂಟೆಗೆ ಇಲ್ಲಿ ಬಂದ.
5 ಗಂಟೆಗೆ ಬಂದ್ರಿ.
5 ಗಂಟೆಗೆ ಬಂದ. ಅವನ ಟೈಮ್ ಇದ್ದಿದ್ದ, ಇದನ್ನ ನೋಡ್ಕೊಂಡು ಹೋಗಾಯ್ತ.
ಹಾ, ನೋಡ್ಕೊಂಡು.
ಅವ ಯಾರು ಬಂದ ಕಶಿಂದ ಗೋಳಿ ನೋಡಿ ಚಾ ಕುಡ್ದ.
ಹಾ ರೀ.
ಅವ ಆಶ್ಚರ್ಯನ ಆದ.
ಹಾ ಹಾ ಅದು.
ಅವ ಇಟ್ಟರ ತಿರುಗಾಡಿ ಎಣ್ಣೆ ಖರ್ಚು ಮಾಡೀನಿ, ನಾನು ಒಂದು ಹೋಗಿ ನೋಡೋಣ ಸಮಾಧಾನ ಆಗಿದ್ದಿಲ್ಲ.
ಹಾ. ಹಾ.
ಆಗ ಇವ್ನು ನೋಡು ಕೂಡ ನಾನು ಎಣ್ಣೆ ಎಷ್ಟು ಖರ್ಚಾದ್ರು ನಂದೆಲ್ಲ ಸಾರ್ಥಕ ಆಯ್ತು ನಾವು ಬಂದ ಪುಣ್ಯದಿಂದ.
ಹಾ.
ಅದು ಬಂದ ಕಶಿಂದ ಎಲ್ಲ ವಿಡಿಯೋ ಮಾಡ್ಕೊಂಡ ಹೋಗಿ ಕಶಿಂದ ಎಲ್ಲ ಹೋರಿದ ಕರ್ಗೋ ಆ ಟೈಮ್ದಾಗ ಕರ್ಗೋ ಒಂದ್ ಅಡ್ಡಿದ್ದು ನಮ್ಮ ಅಂತೇಳಿ ಕರ್ಗೋ ಮುಂದೆ ಬಿಟ್ಟು ಕಶಿ ವಿಡಿಯೋ ಮಾಡಿದ್ವಿ.
ಹಾ.
ಆ ಟೈಮ್ದಾಗ ಯಾನು ಹೋರಿ ಎಲ್ಲ ವಾಟ್ಸಪ್ನಾಗ ಫೇಮಸ್ ಆಕೋದಿತ್ತು. ಆದ ನಂತರ ಸೋಲಾಪುರ ಇದಕ್ಕೆ ಹೋಗಿತ್ತು ಪ್ರದರ್ಶನಕ್ಕೆ.
ಸೋಲಾಪುರ ಪ್ರದೇಶ.
ಹಾ, ಅಲ್ಲಿ ಚಂದ್ರಕಾಂತ ಪಾಟೀಲ್ ಅವರು ಬಂದಿರು. ಅವರು 41 ಲಾಖ ಮಾಗಣಿ ಮಾಡಿದ್ರು.
ಎಷ್ಟ್ರಿ?
41 ಲಕ್ಷಕ್ಕೆ.
41 ಲಕ್ಷ.
ಹಾ, ಮಾಗಣಿ ಮಾಡಿದ್ರು.
ಹಾ.
ಆದ್ರೆ ನಾವು ಹೋರಿ ಕುಡಿದ್ರೆ ತಿಳಿದ್ವಿ ನಾವು.
ಹಾ.
ಹೋರಿ ಹಾ, ಯಾ ಒಂದು ಅದ್ರ ತಗೋತು ಪಾಸಿದ್ ನೋಟ್ ಕೊಟ್ಟ ಮೇಲೆ ನಾವು ಹೋರಿ ಕೊಡಲ್ಲ ಸ್ವಲ್ಪ. ಯಾಕಂದ್ರೆ ಇವ್ ಬಂದ ಕಷನ್ ನಾನು ನನ್ನ ಜೀವನ ಸುಧಾರಿಸೋಣ.
ಹಾ, ನೀವು ಬಂದ್ಕಲೆ ನಿಮ್ಗೆ.
ಸತ್ಯವಾಗಿ ಹೇಳ್ಬೇಕಾದ್ರೆ ಹಾ, ನಾ ಊರೂರು ಸೆಕ್ಯೂರಿಟಿ ಡ್ಯೂಟಿ ಮಾಡ್ಕೇಶನ್ ನನ್ನ ಮಕ್ಕಳು ಸಾಲಿ ಕಲ್ಸೋ ತಿರುಗಾಡ್ತೀನಿ.
ಹಾ ರೀ.
ಈಗ ಈ ಸೋನಿಯಾ ಬಂದ ಬಳಿಕ ನಾನು ಉಳಿದ ಒಂದ್ ಸದಿಂದ ಇಟ್ಟು ಪ್ರೋಗ್ರೆಸ್ ಹಾಕೋತಿತ್ತು.
ಹಾ, ಭಾಳ.
ಕಿ ಅವನ ಹೆಸರು ಎಷ್ಟು ಹೇಳಿದ್ರು ಒಂದು ಕಮ್ಮಿ ಆಯ್ತು.
ಎಷ್ಟು ಹೇಳಿದ್ರೆ ಅವ್ರ ಬಗ್ಗೆ ಕಡಿಮೆ ರೀ.
ಕಮ್ಮಿ ಆಯ್ತು. ಹಿಂಗ ಇವಂದ ಈಗ ಎಲ್ಲಾ ಕಡೆ ಅವ್ನು ಇಲ್ಲ ಅಂದ್ರೆ ಒಂದು 10 ಜನ ಪ್ರದರ್ಶನ ಮಾಡಿದ್ರು.
10 ಕಡೆ ಪ್ರದರ್ಶನ.
10 ಕಡೆ ಬರೀ 10 ಜನ ಚಂಪಿಯನ್.
ಹಾ ರೀ.
ಒಂದು 10 ಲಕ್ಷ ರೂಪಾಯಿ ಬಹುಮಾನ ಗಳಿಸಿ ದಿವಸಕ್ಕೆ 20,000 ರೂಪಾಯಿ ಎಲ್ಲರೂ ಕನಿಷ ಐತೆ ಅವ್ರಿಗೆ.
ಹಾ.
ಆದ್ರೆ ನಾವು ಯಾರು ಪ್ರದರ್ಶನ ನಾವು ಫ್ರೀ ತೋರಿಸ್ತಾರಲ್ಲ ಶೇತ್ಕರಿಗೆ, ಅವ್ರಿಗೆ ಅಟ್ಟು ನಾವು 1 ಲಕ್ಷ ತಗೋತೀವಿ.
ಮೊದಲ ಶೇತ್ಕರಿ.
ಜರ ಅವ್ರು ಟಿಕೆಟ್ ತೆಗೆದ ಜರ ಪ್ರದರ್ಶನ ತೋರ್ಸಾರ ನಾವು ಅವ್ರನ್ನೂ ಕೊಡಂಗಿಲ್ಲ.
ಹೋರಿ ಕೊಡಂಗಿಲ್ಲ.
ಹಾ, ಏನೋ ಅವ್ರು ಬಂದ ಕಶಿ ಸಂತೋಷ ಡೌ ನನ್ನ ಡೌನಿಗೆ ಬಂದ ಕಶಿ 100 ಅವ್ರು ಸಂತೋಷ ಆತು, ರೊಕ್ಕ ಖರ್ಚು ಮಾಡಿದ್ರು.
ಹಾ.
ಅಲ್ಲಿ ರೊಕ್ಕ ಹೋದ ಕಶಿ ಅವ್ರು ಗಳಿಸಿ ಕೊಡೋದು ಹೇಳಿ ಹಂಗ ನಾವು ಪ್ರದರ್ಶನ ಈಗ ಅಂದಿನ ನಾವು ಪ್ರದರ್ಶನ ಬಂದ್ ಮಾಡಿದೆವು.
ಹಾ, ಪ್ರದರ್ಶನ ಹೋಗೋದು ಬಂದ್.
ಹಾ, ಅಷ್ಟೇ ಆಶೀರ್ವಾದ ಬಂದು ಮಾಡಿದ್ವಿ. ಯಾಕಂದ್ರೆ ನಾವು ಜನಕ ತೋರ್ಸಕ ಇದು ಇಟ್ಟಿದ್ವು.
ಜನತಕ್ ತೋರ್ಸಕ್.
ಹಾ, ಹೋಗ್ಬಿಡ್ಬಾರ್ದು.
ಹಾ.
ಇದಕ್ಕೆ ನಾವು ಟಿಕೆಟ್ ಇದ್ದೀವಿ ನಮ್ಮ ಯಾಕೆ ಮತ್ತೆ ಅದಕ್ಕೆ ನಾವು ಈ ಪ್ರದರ್ಶನ ಬಂದ್ ಮಾಡಿದ್ವಿ.
ಹಾ.
ಇನ್ನು ಮುಂದೆ ಅದ್ರ ಮೇಲೆ ಯಾರು ಪ್ರದರ್ಶನ ಕರೆಸಿದ್ರೆ ಬರೀ ಫ್ರೀಜರ್ ನಾವು ತೋರ್ಸಾರ್ದಿದ್ರೆ ನಾವು ಬರ್ತೀವಿ.
ಹಾ, ಫ್ರೀ.
ಹಾ, ಟಿಕೆಟ್ ಹಚ್ಚಿ ಕಶನ್ ತೋರ್ಸಾರ್ದ್ರೆ ನಾವು ಬರಂಗಿಲ್ಲ.
ಹಾ.
ಸ್ಪಷ್ಟ ಈ ಮಹಾರಾಷ್ಟ್ರದವ್ರಿಗೆ ಹೇಳ್ತೀವಿ, ಕರ್ನಾಟಕದವ್ರಿಗೆ ಹೇಳ್ತೀವಿ.
ಹಾ.
ಮತ್ತೆ ಹಿಂಗಾಗಿ ಇವ ಇಟ್ಟು ಬೆಳೆದಕ್ಕೆ ಈಗ ನಾವು ಈ 41 ಲಕ್ಷ ಆಸೆ ಮಾಡಲಿಲ್ಲ ನಾವು.
ಹಾ. ಹಾ.
ಚಂದ್ರಕಾಂತ್ ಡುಬ್ಬು ನಿಮ್ಮ ಕೈ ಇಟ್ಟು ಕಶಿಂದ ತಮ್ಮ ಇನ್ನೂ ವಿಚಾರ ಮಾಡಿ ಹೇಳ, ಯಾರು ಇನ್ನೂ ಅಪೇಕ್ಷೆ ಇದೆ ಹೇಳ.
ಹಾ ರೀ.
ನೀವೊಂದು ನಮ್ಮ ಬಾಬಾ ಇದ್ರ ಮಣಿ ನನ್ನ ಮಕ್ಕಳ ಜೊತೆ ಸಂಭಾಷಣೆ ನಾವು ಹೊರಕೊಡಲ್ಲ.
ಕೊಡಂಗಿಲ್ಲ ಅಂದ್ರೆ. ಹಾ.
ಆ ಇರ್ತಾರೆ ಇಲ್ಲಿ ಬಂದು ಅವ ಜೋರ್ ಜೋರ್ ಇಲ್ಲದ ಒಂದು 36 ಲಾಖ ರೂಪಾಯಿ ಆಕಳ ಕಟ್ಸಿದ್.
ಎಷ್ಟ್ರಿ? 36?
36 ಲಕ್ಷ.
36 ಲಕ್ಷ ರೀ.
ಅವ್ರ ಹಾಕಿದ್ರು.
4 ಲಕ್ಷ ರೂಪಾಯಿ
ಹಾಂ.
ನುಸ್ತಾ ಆಕಳ ಬಿಟ್ಟು ರೀ.
ಅದು ಅಟ್ ಬರೀ ಆಕಳಾಗ ಬಿಟ್ಟು.
ಆಕಳ ಬಿಟ್ಟು ಅದು ಪ್ರದರ್ಶನದ ಬೇರೆ.
ಪ್ರದರ್ಶನ ಬೇರೆ ರೀ.
ಹಿಂಗಾಕಸಿಂದ ಅವ ಎಷ್ಟು ಈಗ ಗಳಿಸಿಕೊಟ್ಟಲ್ಲ, ಇವ್ರು ಸಾಯೋವರೆಗೆ ಇವ.
ಹಾಂ ರೀ.
ಅವ್ರು ಇವ್ರು ಬಿಟ್ಟದಾಗ ಇವ್ರು ಉಣ್ಬೇಕು.
ಹಾಂ ಹಾಂ ರೀ. ಅವು ಎರಡು ರೀ.
ಅವ್ರು ಬಿಟ್ಟು ಇವ್ರು ಉಣ್ಣುದಿಲ್ಲ.
ಅವ್ರು ಬಿಟ್ಟು ದೇವ್ರು ನೋಡ್ಬೇಕು.
ಇವ್ರು ಬಿಟ್ಟದಾಗ ಅವ್ರು ಉಣ್ಬೇಕು.
ಅವ್ರು ಒಂದು.
ಯಾಕಂದ್ರೆ ಇವರು ಎಲ್ಲಾರು ಸ್ಟ್ಯಾಂಡ್ ಮಾಡಿದ ಒಬ್ಬನೇ.
ಹಾಂ, ಸೋನಿಯಾ ಒಬ್ಬರು.
ನಮಗೆ ಪೂರ್ಣ ನಮ್ಮ ಹೊಟ್ಟಿ ಪರಿವಾರ ಸ್ಟ್ಯಾಂಡ್ ಮಾಡುವಂತನ.
ಹಾಂ ರೀ.
ಇವರು ಸಿಕ್ಕಿದ್ದ ಅವನು ತಾನು ಕಟ್ಟಬೇಕಾದ್ರೆ ಇವಂದು ಪುಣ್ಯ.
ಇವಂದ ಪುಣ್ಯ ರೀ. ಹಾಂ, ಇದು ಸರ್ದಾರ್ ಹೋರಿ ಮಾತ್ರ.
ಯಾವುದು ಸದಾ ಶಂಭು ಆಗಲಿ, ರಾಣ ಆಗಲಿ, ಎಷ್ಟು ನಮ್ಮ ಡೌನ್ ಬಂದು ಹೋಗ್ಯಾರಲ್ಲ, ಎಲ್ಲ ಇವನಿಂದ.
ಹೋರಿ ಆದರೆ. ಹಾಂ ರೀ. ಇವನಿಂದ್ರನ ಎಲ್ಲ ಬಂದ.
ಹಾ.
ಹಾಂ ರೀ.
ಅದಕ್ಕೆ ಈ ಸೋನ್ಯಾಂದ ಎಷ್ಟು ಹೇಳಿ ಬರೀ ನಿಮಗೆ ಒಂದು 3 ತಾಸಿನ ಪಿಕ್ಚರ್ ತಯಾರಾಗ್ತತೆ.
ಹಾಂ ರೀ, ಅಷ್ಟು ಹೇಳ್ರಿ.
ಆಟ ಹೇಳಿ ಬರೀ ಟೈಮ್ ಸಾಲುದಿಲ್ಲ.
ಕಡಿಮೆ ಅದು. ಹಾಂ, ಸರಿ.
ಹಂಗ ಇದು ಯಾನ ಹೇಳುವಟ್ಟು ಕಮ್ಮಿ ಐತಿ.
ಹಾಂ ಹಾಂ. ಎಷ್ಟು ವರ್ಷ ಆಯ್ತ್ರಿ ನೀವು ಇದು ಹೋರಿ ತಂದ್ರಿ ಸೋನಿಯಾ?
ಈಗ ಮೊನ್ನೆ ಹೋದ ತಿಂಗಳು 11ನೇ ತಾರೀಕು 3 ವರ್ಷ ಕಂಪ್ಲೀಟ್ ಆದ್ರೆ ಈಗ ನಾಲ್ಕನೇ ವರ್ಷ ಚಾಲೂ ಐತ್ರಿ.
ನಾಲ್ಕನೇ ವರ್ಷ ಚಾಲೂ ಐತ್ರಿ ಹೋರಿ ತಂದ್ರಿ.
ಹಾ, ಹಾ.
ಹಾಂ ಹಾಂ. ಸೋನಿಯಾ ಹೋರಿ ತಂದಾಗಿಂದ್ರ ಎಷ್ಟು ಹೋರಿ ತಂದ ಇದು ಮಾಡಿದಿರಿ ನೀವು?
ನಾ ಸೌರಿ ತಗೊಂಡು ನೋಡ್ರಿ, ನನ್ನ ಜೀವನದಾಗ ಬದಲಾವಂತೂ ಭಾಳ ಆಗ್ಯಾವ.
ಹಾಂ, ಹೋರಿ ಬೀಜ ಹೋರಿಗಳು ಭಾಳ.
ಯಾವುದೋ ಆಗಲಿ, ಬೀಜ ಊರ್ಗೋ ಇರಲಿ ಅಥವಾ ನಂತರ ಮೋಟರ್ ಸೈಕಲ್ ಇರಲಿ, ಬೇಕಾದ್ರೆ ಕಾರ್ ಗಾಡಿ ಆಗಲಿ, ನಾ ಬದಲಾವ ಭಾಳ ಮಾಡೀನಿ.
ಹಾಂ. ಹಾಂ ಹಾಂ. ಬದಲಾವಣೆ ಭಾಳ ಮಾಡಿರಿ.
ಸುಳ್ಳು ಕೇಳಿ.
ಹಾಂ.
ನಾವು ಶುರುವಾತ್
ಬದಲಾವ ಇರ್ಬೇಕು.
ಬದಲಾವಣೆ, ಹಾಂ.
ನಾವು ಯಾವುದೋ ಒಂದು ಕೆಲಸ ಮಾಡ್ಲಕ್ಕೆ ಹೋದ್ರೆ ಅಲ್ಲಿ ಎರಡು ಕೆಲಸ ಆಗ್ಬೇಕು. ನಮ್ಮ ಗುರಿ ಎರಡು ಇರಬೇಕು, ಟೈಮ್ ಒಂದೇ ಇರಬೇಕು.
ಹಾಂ. ಗುರಿ. ಹಾಂ ರೀ.
ಈ ಟೈಪ್ ಕೆಲಸ ಮಾಡ್ರೆ ಯಾರು ಇದು ಆಗ್ತೈತೆ. ಬದಲಾವ ಹೆಂಗಂದ್ರೆ ಜೀವನದಾಗ ಈಗ ನಾವು ಆರ್ಮಿದಾಗಿದ್ದಾಗೂ ಇದನ್ನ ಮಾಡ್ತೀನಿ.
ಹಾಂ ರೀ.
ಇಲ್ಲಿಂದ ಸೊಲ್ಲಾಪುರದಿಂದ ಪುಲ್ಗ ಫ್ಯಾಕ್ಟ್ರಿಗೆ ಹೋಗಿ ಸೊಲ್ಲಾಪುರ ಕೊಟ್ಟು ಚದರ್ ಕೊಟ್ಟು ಹೋಗ್ತೀನಿ.
ಹಾಂ ರೀ.
ಆರ್ಮಿದಾಗ ಹೋಗಿ ಮಾರ್ತೀನಿ. ನಾನು ಎಷ್ಟು ರೈಲ್ವೆ ಖರ್ಚು ನಾನು ಪೊಕಟ್ದಾಗ ಹೋಗ್ತಿತ್ತು.
ರೈಲ್ವೆ ಖರ್ಚು, ಹಾಂ ಹಾಂ ರೀ.
ಹಾಂ, ಈಗ ಅದೇ ಟೈಪ್ ಪುಣಾದಾಗಿದ್ನಿ ನಾ. ದೋದೊಳಗೆ ಇಲ್ಲಂದ್ರೆ ಒಂದು 30 ಮೋಟ್ರ್ ಸೈಕಲ್ ಮಾರ್ಕೊಂಡು,
30 ಸೆಕೆಂಡ್, ಹಾಂ ರೀ.
ಒಂದು ಒಂಬತ್ತು ಕಾರ್ ಮಾರ್ಕೊಂಡು.
ಹಾಂ ರೀ.
ಅಲ್ಲಿ ಸರ್ವಿಸ್ದವ್ರು ಬರ್ತಿರ್ತಾರೆ, ಅದ್ರ ಕಮ್ಮಿದಾಗ ಕೊಡ್ತಾರೆ. ನಮ್ಗೆ ಒಂದು 18,000 ರೂಪಾಯಿ ಸಿಕ್ಕೋದ್ರೆ ನಾವು ಮಾರಿ.
ಹಾಂ ರೀ. ಮಾರಿಬಿಡ್ತೀವಿ.
ಹಿಂಗೆ ಗುಳಿಗಳಾಗೂ ನಾವು ಬದಲಾವಣೆ ಮಾಡೀನಿ.
ಹಾಂ ಹಾಂ ರೀ.
ನನಗೆ ಯಾವ ಗುಳಿಯಾಗ ಒಂದು 10 ರೂಪಾಯಿ ಸಿಗ್ತಾವಲ್ಲ, ಅದ್ರಾಗ ನಾವು ಬದಲಾವಣೆ ಮಾಡೋದೇನು ಪ್ರಶ್ನೆ ದೊಡ್ಡದಲ್ಲ.
ಹಾಂ. ಅದರಲ್ಲ.
ಆದ್ರೆ ಯಾವ ಟೈಪ್ ನಾ ಬದಲಾವಣೆ, ಇವನು ಈ ಆಶೀರ್ವಾದದಿಂದ ಎಲ್ಲ ಬದಲಾವಣೆ ಆಗ್ತಾವ.
ಸೋನ್ಯಾ ಹೋರಿ ಆಶೀರ್ವಾದ.
ಈಗ ಸದ್ಯಕ್ಕೆ ನಾ ಈ ಡೌನಿಗೆ ನಾ ಎಷ್ಟು ತಂದು ಕಟ್ರೆ ಸೋನ್ಯಾನ ಡೌನಿನ ನಾವು.
ಹಾಂ ರೀ. ಸೋನ್ಯಾ ದೋನ್ಯಾನ ರೀ. ಎಟ್ಟು ಹೋರಿ ಯಾವ್ದು ಬೇಕಾದ ಹೋರಿ ತಂದು ಕಟ್ಟಿರಿ ಒಟ್ಟು.
ಬೇಸಕ ಬೇಸಕ ಅದು ಯಾವುದು ಶಂಭುನು ಮೇರಿಲಿ ಬೇಕಾದ್ರೆ, ಸರ್ದಾರ್ನು ಮೇರಿಲಿ ಬೇಕಾದ್ರೆ, ಯಾರು ಬರೀಲಿ, ಖರೆ ಸೋನ್ಯಾನ್ ಡೌನಿನಾರ.
ಹಾಂ ರೀ. ಸೋನ್ಯಾ ದವನಿನ ರೀ.
ಸೋನ್ಯಾನ್ದಿಂದ ಎಲ್ಲರೂ ಫೇಮಸ್ ಆಗೋರು.
ಹಾಂ, ಸೋನ್ಯಾಂದ ಎಲ್ಲರೂ ಫೇಮಸ್ ಆಗಾರ ಎಲ್ಲ ಹೋರಿ.
ನಾ ನಮ್ಗೆ ಈ ಶಿವ ನಮ್ಮ ಊರು ಫೇಮಸ್ ಆಯ್ತು.
ಹಾಂ ರೀ. ಹಾಂ.
ಉಮ್ರಾಣಿ ಊರು ಫೇಮಸ್ ಆಗಿತ್ತು.
ಊರು, ಹಾಂ ರೀ. ಇದು ಸೋನ್ಯಾ ಹೋರಿದ್ರಿ ಒಂದು ವರ್ಷ ಕರ್ಗಳು ಎಷ್ಟು ರೇಟ್ ತಕ ಮಾರಿದವ್ರಿ?
ಸೋನ್ಯಾನು ಹಿಂಗೈತ್ರಿ.
ಪೈಲ್ವಾನ್ ಇದ್ದಂಗೆ ಕುಸ್ತಿ.
ಹಾಂ, ಪೈಲ್ವಾನ್ದಾಗ.
ಈಗ 30 ಹಿಡಿದು ಒಂದು 1.5 ಲಕ್ಷ ತನಕ ಹೆಣಗಾರು ಮಾರ್ಯಾವ.
1.5 ಲಕ್ಷ ತನಕ ಹೆಣಗಾರು ಮಾಡ್ಯಾವ್ರಿ.
ಹಾಂ.
ಹಾಂ ರೀ.
ಮತ್ತು 40,000 ಹಿಡಿದು 5 ಲಕ್ಷ ತನಕ ಹೋರ್ಗಳು ಮಾರ್ಯಾವ.
40,000 ಹಿಡಿದು 5 ಲಕ್ಷ ತನಕ ಹೊರಗಳು ಸಕಟ ಮಾರಿದವ್ರಿ.
ಹಾಂ.
ಅಟ್ ಹೈಯೆಸ್ಟ್ ಮಾರಿದವ್ರಿ.
ಹಾಂ ರೀ.
ಹಾಂ ಹಾಂ ರೀ.
ಹೆಣಗಾರದಾಗ ಹೆಣಗಾರನು ಭಾಳ ಅಂತ ಇವಂದ ಪರ್ಸೆಂಟೇಜ್ ಥೋಡ ಹೆಣಗಾರ ಹೆಚ್ಚೈತಿ.
ಹಾಂ ರೀ, ಪ್ರಸಿದ್ಧ.
60% ಹೆಣಗಾರ, 40% ಹೋರ್ದಾವ.
ಹಾಂ ರೀ. 60% ಹೆಣಗಾರದವ್ರಿ, 40% ಹೊರಗಳ್ದವ್ರಿ.
ಹಾಂ, ಹೋರ್ದಾವ. ಈಗ ಎಷ್ಟು ಈಗ 3 ವರ್ಷನಾಗ ನಾ ಅನುಭವ ಏನು ತೆಗ್ದಲ್ಲ, ಎಷ್ಟು ಆಕಳುಗಳು ನನ್ನ ಕಡೆ ಕಟ್ಸಿ ಹೋಗ್ಯಾವ, 2305 ಮ್ಯಾಲಾಗ್ಯಾವು.
ಹಾಂ ರೀ.
ಈ ಏನ ಇದ್ರಾಗ ಅಭ್ಯಾಸ ಮಾಡ್ಬೇಕಾದ್ರೆ ಹೋರಿ ಪ್ರಮಾಣ ಕಮ್ಮಿ, ಹೆಣಗಾರ ಪ್ರಮಾಣ ಜಾಸ್ತಿ ಜಾಸ್ತಿ ಐತಿ.
ಹಾಂ ರೀ, ಹೋರಿ ಪ್ರಮಾಣ ಕಡಿಮೆ ರೀ, ಹೆಣಗಾರ ಪ್ರಮಾಣ ಹೆಚ್ಚು ರೀ. ಹಾಂ ರೀ. ಇದು ಸರ್ದಾರ್ ಯಾವ ಊರಿಂದ ತಂದಿರಿ ಅಣ್ಣ ನೀವು ರೀ?
ಇದು ಸರ್ದಾರ ನಾವು ತಂದಿದ್ದೀವಿ ಪುಣೆದಿಂದ.
ಪುಣ್ಯದಿಂದ ತಂದಿರಿ.
ಆದರೆ ಈ ಸರ್ದಾರ್ದು ಭಾಳ ಪೈಲೆ ಹಾಲಲ್ಲಾಗಿದ್ದಾಗ ಇದು ಘಟಪ್ರಭಾದಾಗ ಚಾಂಪಿಯನ್ ಆಗಿತ್ತು.
ಹಾಂ.
ಆ ಟೈಮ್ದಾಗ ನಮ್ಮ ಕಣ್ಣಿಗೆ ಬಿದ್ದಿತ್ತದ.
ಹಾಂ ರೀ, ನಿಮ್ಮ ಕಣಿಗೆ ಬಿದ್ದೈತೆ ರೀ.
ಮತ್ತು ನಮ್ಮ ಹುಡುಗರು ಒಂದು ಪಪ್ಪ ಈ ಹೋರಿ ತೊಗೊಂಡು ಅನ್ನತ್ತೆ.
ತೊಗೊಂಡು ತಂದ್ರಿ. ಹಾಂ ರೀ.
ಹಾಂ, ತೊಗೊಂಡ್ಬೇಕು ನೋಡಪ್ಪ ಜರ ಆಗ್ತಂದ್ರೆ ಇದು 7 ಲಕ್ಷ ತನಕ ಮಾಗಣಿ ಆಗಿತ್ತು ಅವಾಗ ನಮ್ಮ ಕಡ್ದ.
7 ಲಕ್ಷ ತನಕ ನಿಮ್ಮ ಕಡೆ ರೀ. ಹಾಂ ರೀ.
ಹಾಂ, ಆದ್ರೆ ಅವ್ರೆ ನಾವು ಕೊಡ್ಲಿಲ್ಲ. ಅದು ಮತ್ತು ಮತ್ತು ಬೇರೆ ಬೇರೆ ಕಡೆ ಮೆಂಡಿಗಿರಿ ಸಾಗರ್ನ ಕಡೆ ತಿರುಗಾಡ್ತಾ, ಅಲ್ಲಿ ಒಂದು ತಿಕ್ಕುಟಿ ಸಿರ್ಸುನ್ ಕಡೆ ಹೋಯ್ತಾ, ಅಲ್ಲಿ ಶಿರೋಳಕ್ಕೆ ಹೋಯ್ತು, ಶಿರೋಳದಿಂದ ಪುಣಾದಾಗ ಎರಡು ಜನ ತಿರುಗಾಡ್ತಾ, ಶೇವಟಿ ಲಾಸ್ಟ್ ನಮ್ಮ ವಿದ್ಯಾನಂದನ ದೋಸ್ತ ಅದಾನು,
ಹಾಂ ರೀ. ಹಾಂ ರೀ.
ಓಂಕಾರ ಕರ್ಡಿಲಿ ಐತಿ, ಅವ್ರದ ಗೋಶಾಲನೂ ಐತಿ ಅಂತ.
ಓಂಕಾರ ಕರಡಿ. ಹಾಂ ರೀ. ಗೋಶಾಲೆ. ಹಾಂ ರೀ.
ಇದು ಹೋರಿ ಒಂದು ಜರ ಅವ್ರಿಗೆ ಆ ಟೈಪ್ ಚಲಾಕಿದ್ದಿದ್ದಿಲ್ಲ, ಅವ್ರಿಗೆ ಬೇಕಾಗಿತ್ತು ಒಂದು ಜರ ಚಟಕ್ ಪಟಕ್ ಅಂತ ಹೈ ಹೋರಿಗಳು ಅವ್ರು ಭಾಳ ಪಸಂದ್ ಮಾಡ್ತಾರೆ ಅಂತ.
ಹಾಂ ಹಾಂ ರೀ. ಹಾಂ ಹಾಂ ರೀ. ಹಾಂ ಹಾಂ ರೀ.
ಇದು ನಿಮ್ಗೆ ಕೇಳ್ದೆ ನೋಡ್ರಿ ನಡೀತಿತ್ತಂದ್ರೆ ಒಯ್ದೈತೆ. ಅವ್ರು ಭಾಳ ಚೀಪ್ದಾಗ ಕೊಟ್ರು.
ಹಾಂ ರೀ. ಹಾಂ ರೀ.
ಚೀಪ್ದಾಗ ಕೊಟ್ಟರು. ಆದ್ರೂ ಭೀ ಈಗ ಅದ್ರ ಮೇಂಟೈನ್ ಮಾಡೋದು ನೋಡಿ ಕಶಿಂದ ಖರೆ ಬೇಡ್ರಿ, ನಾವು ರೊಕ್ಕನ ತೊಗೋಬಾರ್ದಾಗಿತ್ತು ನಿಮ್ಮ ಕಡೆ ಇರ್ತಾರ.
ಹಾಂ ರೀ. ಹಾಂ ಹಾಂ ರೀ. ನೀವು ವ್ಯವಸ್ಥೆ ಮಾಡೋ ಇದನ್ನ ನೋಡಿರಿ ಅವ್ರು ಅದಲ್ಲ.
ನಮ್ಮದು ಇದು ನೋಡಿ ಈಗ ಯಾರು ಓಂಕಾರ ಪುಣೆದಿಂದ 3 ಸರ್ತಿ ಬಂದು ಹೋದವು.
ಮೂರು ಸರ್ತಿ ಬಂದು ಹೋದ್ರಿ ಪುಣ್ಯ ಅಂದ್ರೆ.
ಸೋನ್ಯಾನ ವಾರ ದಿವ್ಸ ಬಂದಿದ್ದ.
ಹಾಂ ರೀ.
ಮತ್ತು ಪೈಲೆ ಆ ಹೋರಿ ಒಯ್ದು ಆ ಹೋರಿ ಒಮ್ಮೆ ಓದಿದ್ರೆ ಅವರಲ್ಲಿ ನಡಿಲಿಲ್ಲ ರೀ ಅದು.
ಹಾಂ ಹಾಂ, ಲಕ್ಷ ಹೋರಿ ಹೋದಲ್ರಿ.
ಆ ಹೋರಿ ಆವಾಗ ಬಂದಿದ್ದ, ಮತ್ತೊಮ್ಮೆ ಬಂದಿದ್ದು ಅಂದ್ರೆ 3 ಸರ್ತಿ ಬಂದು ಹೋದ.
ಹಾಂ ರೀ.
ಆದ್ರೆ ಇದನ್ನ ಯಾನ ತಬ್ಯತ್ ನೋಡ್ದ ಕಾಕ, ಹಾಂ ನಿಮ್ಮ ಕಡೆ ರೊಕ್ಕನ ತೊಗೋಬಾರ್ದಾಗಿತ್ತು ನಾವು, ಅಷ್ಟು ಖುಷಿ ಆದವು.
ಹಾಂ ರೀ. ವ್ಯವಸ್ಥೆ ಏನು, ನೀವೇನು ವ್ಯವಸ್ಥೆ ಮಾಡೋದು ನೋಡಿದ್ರಲ್ಲ. ಹಾಂ ಹಾಂ ರೀ. ಅಟ್ ಖುಷಿ ಆದ್ರಿ ನೀವು ವ್ಯವಸ್ಥೆ ಎಲ್ಲ ನೋಡಿ.
ಹಾಂ, ಆದರೂ ಇಲ್ಲಿ ನಮ್ಮ ಡೌನಿಗೆ ಬಂದು ಅದು ಏನು ಕೆಟ್ಟ ಮಾಡಿಲ್ಲ.
ಹಾಂ ರೀ.
ಅದು ಜೌ ಇಲ್ಲದ್ರೆ ಒಂದು 4 ಲಕ್ಷ ರೂಪಾಯಿ ಆಕಳದು ಈಗ.
4 ಲಕ್ಷ ರೂಪಾಯ್ದು ಬರೀ ಆಕಳ ಆಗಿದಾವೆ ರೀ.
ಆಕಳ
ಹಾಂ ರೀ. ತಂದು ಎಷ್ಟು ದಿವಸ ಆಯ್ತು ರೀ ನೀವು ರೀ ಅದನ್ನು ರೀ?
4 ತಿಂಗಳು, 5 ತಿಂಗಳು ಇದು, ಹಾಂ 6 ತಿಂಗಳು ಆಯ್ತು.
6 ತಿಂಗಳು ಆಯ್ತು ರೀ ನೀವು ಅಲ್ಲಿ ಸರ್ದಾರ್ ಹೋರಿ ತಂದ್ರಿ.
6 ತಿಂಗಳು 4 ಲಕ್ಷ ರೂಪಾಯಿ ಮಾಡಿಕೊಡ್ತೇವೆ.
4 ಲಕ್ಷ ರೂಪಾಯಿ. ಹಾಂ ರೀ. ಅದ್ರ ಭೀ ಕರಗಳು ಇದ್ದಿರ್ಬೋದಲ್ಲ ಈಗ ಸದ್ಯದಾಗ ರೀ?
ಕರುಗಳಾದ್ರೂ ಭೀ ಭಾಳ ಟಾಪ್ ಇದ್ದಾವೆ.
ಅದ್ರ ಭಾಳ ಟಾಪ್ ಇದ್ದಾವೆ.
3 ತಿಂಗಳ ಕರ 2 ಲಕ್ಷ ಹತ್ತಿರದಾಗ ಮಾಡ್ತದೆ ಅದು.
3 ತಿಂಗಳ ಕರ 2 ಲಕ್ಷ ರೀ?
ಯಾ 70, 70,000.
2,70,000.
70,000.
2,70,000ಕ್ಕೆ ಮಾರಿದ್ರಿ ಈಗ.
ಹ್ಞೂ
ಹಾಂ ಹಾಂ ರೀ. ಮತ್ತು ರೀ ಸರ್ದಾರ್ ತಂದು ಎಷ್ಟು ದಿವಸ ಆಯ್ತು ರೀ ಅದ ರೀ?
ಸರ್, ಶಂಭು ಶಂಭು ತಂದ 10ನೇ ತಿಂಗಳು ಚಾಲು ಇತ್ತು.
ಇದಾ ಶಂಭು ತಂದ್ರಿ? 10ನೇ ತಿಂಗಳು ಚಾಲೂ ಐತ್ರಿ.
ಹಾಂ, 10 ತಿಂಗಳು.
ಅದನ್ನ ಯಾವ ಊರಿಂದ ತಂದ್ರಿ?
ಅದು ಸೋಲಾಪುರ ಚರ್ಚೇನ ಉಮ್ರಾಣಿ.
ಉಮ್ರಾಣಿ, ಉಮ್ರಾಣಿಯಿಂದ ತಂದಿರಿ.
ಹೊಳಿ ಉಮ್ರಾಣಿ ತಂದಿದ್ದು.
ಅದು ಹೆಂಗೆ ನಿಮ್ಗೆ ಗೊತ್ತಾಯ್ತು ರೀ, ಅದು ಹೋರಿ ಅಲ್ಲೇ ಐತೆ ಅನ್ನೋದ್ರಿ?
ಕರ ನಮ್ಮ ಮಿಲ್ಟ್ರಿ ಇದ್ದಾವ ಪೈಲೆ, ಅದನ್ನ ಅವನ ಲಕ್ಷ ಅವನ ತಲೆಯಾಗ ಇಟ್ಕೊಂಡಿದ್ದಾವ.
ಹಾಂ ರೀ, ತಲೆಯಾಗಿತ್ತು.
ಪಪ್ಪ, ಇದೊಂದು ಕರ ಸದ್ಯಕ್ಕೆ ನನ್ನ ಕಣ್ಣಾಗ ಭಾಳ ಒಂದು ಐತಿ ಅಂತ ಹೇಳಿದ.
ಹಾಂ.
ಅಂತ ಇವು ಅವು ಇದ್ದಾಗ ಡಾಕ್ಟರ್ಗೆ ಹೇಳಿದವು, ತಮ್ಮ ಇದನ್ನ ತೊಗೊಂಡು ತಗೊಳ್ಳೋಣ ಅಂತ. ನಮ್ಗೆ ಅಟ್ಟ ಭಾಳ ಇದು ಅನ್ಸಿದ್ದಿಲ್ಲ ಅವು. ಯಾವಾಗ ಸ್ವತಃ ಅವ್ನು ಸುಟ್ಟಿ ಮ್ಯಾಗ ಬಂದಾಗ ಹೋಗಿ ಶಿವಾನಂದನು ಮತ್ತು ನಡಿ ಇಂಜಿನಿಯರ್ ಅವನು ಇಬ್ಬರು ಹೋಗಿ ಆದ್ರು.
ಹಾಂ ರೀ.
ಅವ್ರು ತೊಗೊಂಡು ಬಂದ್ರು.
ತೊಗೊಂಡ ಬಂದ್ರಿ.
ತೊಗೊಂಡು ಬಂದ್ರು, 7 ಲಕ್ಷ ಐತಿ. ಪೈಲೆ ಅದು ವ್ಯವಹಾರ ಸುಳ್ಳಾಗಿದ್ದು.
ಹಾಂ ರೀ.
ಎರಡು ಮೂರು ಸರ್ತಿ ವ್ಯವಹಾರ ಸುಳ್ಳು ಮಾಡಿದ್ದಾವು.
ಹಾಂ, ಎರಡು.
ನಮ್ಮ ಗಿಡ ಒಮ್ಮೆ ಹೋರಿಗೆ ಬದಲಾ ಬಿದ್ದು ಮಾಡಿಂದ, ಒಮ್ಮೆ ರೊಕ್ಕಲೇನ ಅಂದ, ಹಿಂಗೆ ಹಾಕಿ ಸುಳ್ಳಾಗಿದ್ದು. ಅವು ಕೊಡಾಲ ನನಗೆ ಅನಿಸುತ್ತೆ.
ಹಾಂ ರೀ.
ಅಂತ ಅದು ಬಂದ್ರ ಕೂಡಲೇ ಈ ಗುಡಿ ಜಾತ್ರೆಗ ಅದು ಜರ ಎಲ್ಲ ಕಡೆ ತಿರುಗಾಡ್ತು. ಆದ ನಂತರ ಆಕಳು ಹಂಗೆ ಅಟ್ಟ ರಾಸ್ ಇವನು ಸರ್ಸಾಧಾರಣ ಒಂದು 25% ವಜನ್ ಇಳಿಸಿದ್ದಾವ.
ಹಾಂ ರೀ.
ಇವ್ ಯಾನ್ 100% ವಜನ್ ಇತ್ತಲ್ಲ ಆಕಳು ಲೋಡ, ಆದ್ರೆ 25% ಅವು ತೊಗೊಂಡಿದ್ದ.
ಹಾಂ, ಹಾಂ. ಹಾಂ, ಹಾಂ. ತೊಗೊಂಡಿದ್ರಿ ಆಕಳು.
ತೊಗೊಂಡಿದ್ದ. ಪುಣೆದಿಂದ ಬಂದವರು, ಇವನು ಸತಿ ಬಂದವರು, ಅವ್ನ ಸಲಿಂದ ಅವ್ನು ಕಟ್ಸ್ಕೊಂಡು ಹೋಗ್ತಿರ.
ಹಾಂ ರೀ.
ಹಿಂಗೆ ಮಾಡ್ಕೊತ ಮಾಡ್ಕೊತ ಮುಂದೆ ಈಗ ಏನಂತ ಈಗ ಅಲ್ಲಿ ಕಡೆನ ಈಗ ಒಂದು ನಾಲ್ಕೈದು ದಿವಸ ಆಯ್ತು.
ನಾಲ್ಕೈದು ದಿವಸ ಆಯ್ತು ರೀ.
ಆಚೆ ಕಡೆ ಏನ ಆಕಳು ಎದೈತಿ ಒಂದು ಕರ.
ಹಾಂ ರೀ.
ಅವಾಗ ಹಿಡಿದು ಬೇಡದ ಫೋನ್ ಬರ್ಲಾಗ್ತಾವ.
ಹಾಂ ರೀ, ಸಡ್ಲಿಲ್ಲ ಫೋನ್ ಬರದ ರೀ ಒಟ್ಟು ಶಂಭು
ಫೋನ್ ಬರತ್ತ ಸಾರ್ಕಿ, ಈ ಕರ ಯಾವ ಊರಿಗೆ ಬಿದ್ದೈತಿ, ಈ ಯಾವ ಊರಿಗೆ ಶಂಭುನ ಯಾವಾಗ ಕಟ್ಸಿದ್, ನಿಮ್ಮ ಹತ್ರ ಬಂದು ಎಷ್ಟು ತಿಂಗಳಾಯ್ತು, ನಮ್ಮ ಪೈಲೆ ದೂಸರಾ ಆಕಳನೇ ಐತಿ ಅಂತ ಹೇಳ್ದ್ವಿ ನಾವು.
ಯಾವ ಊರಿಗೆ ಐತ್ರಿ? ಹಾಂ ಹಾಂ ರೀ.
ಎರಡನೇ ಮೂರನೇ ದಿನ ಆಕಳದಾವು ಈಗ ಏನು ಇದಾವ ಈಗ ನಾಲ್ಕು ಮೂರ್ ನಾಲ್ಕು ಆಕಳ.
ಹಾಂ ಹಾಂ.
ಪೈಲೆ ದಿವಸ ತಿಸ್ರಾ ಬಂದು ಒಂದು ಐದು ನಾಲ್ಕೈದು ದಿವಸನಾಗ ಕಟ್ಸಿದ್ದಾವು.
ಹಾಂ ಹಾಂ ರೀ.
ಅವಾಗ ಒಂದು ದಿವಸ 12 13 ಆಕಳ ಬೈದು, ಆತ್ನಾಗ ಅವ ಐದು ಆಕಳ ತೆಗೆದಿದ್ದ, ಇವು ನಾಲ್ಕು ಆಕಳ ಇದು ತೆಗೆದಿದ್ದ, ಹಿಂಗೇನೋ ಆಗಿದ್ದು.
ಹಾಂ ಹಾಂ ರೀ.
ಆ ಟೈಮ್ದಾಗ ಕಟ್ಸಿ ಹೋಗಿದ್ರು ಅವ್ರು.
ಆ ಟೈಮ್ ಕಟ್ಸಿ.
ಅದು ಆಕಳು ಇಟ್ಟು ಮತ್ತೆ ಅದು ಆಕಳು ಲೋಡ್ ಇದ್ರು ಮೀರಿ ಟಾಪ್ ಕರ ಇಟ್ಟು ಇಟ್ಟು ಟಾಪ್ ಕರ ಬಿದ್ದೈತಿ, ಏನು ಹೇಳಬೇಡ.
ಹಾಂ ಹಾಂ.
ಹುಟ್ಟಿ ಒಟ್ಟು ಒಂದ ತಾಸ್ನ್ಯಾಗ ನಾ 1,20,000 ರೂಪಾಯಿ ಕರ ಬೇಡಿ ಎನಗಾರ.
ಹುಟ್ಟಿ ಒಂದ ತಾಸ್ದಾಗ 1,20,000 ಕರ ಬಿಡಿರಿ.
ಬೇಡಿ, ನಾವು ಬಿಡಿ.
ನೀವೇ ಬಿಡಿರಿ.
ಅಷ್ಟದ ಐತಿ.
ಅಷ್ಟು ಕರ ಇದನ್ನ ಐತ್ರಿ.
ಭಾಳ ಟಾಪ್ ಕರ ಬಿದ್ದೈತಿ.
ಹಾಂ ಹಾಂ ರೀ. ಮತ್ತು ರೀ ಅದು ಲಕ್ಷ ಹೋರಿ ಯಾವಾಗ ತಂದಿರಿ ಅಣ್ಣ ರೀ?
ಇದು ಅದು ಹುರಿ ನಮ್ಮ ಇವರು ಕಡ್ಡಿಲಿದ ಸಾಹೇಬ್ರಿಗೆ ತೋಳಿದ್ವು.
ಹಾಂ ರೀ.
ಆದ್ರೆ ಅಲ್ಲಿ ಅವ್ರಿಗೆ ಒಂದ್ ಜರ ಆಳ್ ಮನುಷ್ಯ ತಕರಾರು ಮಾಡ್ಲಾಕತ್ತದ, ಹೊಡಿದು ಒಂದ್ ಜರ ಇದು ಮಾಡ್ಲಾಕ್ತು ಅಂತ ಆಳ್ ಮನುಷ್ಯ ಅಂಜಲತ್ತ.
ಹಾಂ ರೀ. ಹಾಂ ರೀ.
ಮತ್ತು ಸಹಜಿಕ ಐತಿ, ಮಂದಿ ಮಕ್ಕಳು ಅವರು ರಿಸ್ಕ್ ಹೆಂಗೆ ತಗೋತಾರ ಅಂತ. ಇವ್ ಮತ್ತೆ ಫೋನ್ ಮಾಡ್ದ, ಹಿಂಗೆ ಹಿಂಗೆ ಸಾಹೇಬ್ರ ನೀವು ತೋತಿರಿ ನೋಡ್ರಿ, ಅದು ನಾಲ್ಕು ಗುಳಿ ಮತ್ತು ನಮ್ಗೆ ಹೊಡ್ಡೆ ಐತಿ ಆಳ್ ಮನುಷ್ಯ. ನಾವು ಇಲ್ಲಿ ತೊಗೊಂಬಂದೆವು.
ತೊಗೊಂಬರ್ರಿ.
ತೊಗೊಂಬಂದಿದ್ದು ಕರ ಚಲೋ ಬಿದ್ದಾವ. ಅದ್ರ ಕರುಗಳು ನೋಡ್ರಿ ನೀವು, ಅದ್ರೂ ಹುಚ್ಚಾತ್ರಿ.
ಹಾಂ ರೀ.
ಸಿದ್ದಾಪುರ ವಂಶಾವಳಿ.
ಸಿದ್ದಾಪುರ ವಂಶಾವಳಿ ಐತ್ರಿ ಅದು.
ಭಾಳ ಕಡಕ್.
ಲಕ್ಷ, ಹಾಂ.
ಕಡಕ್ ಕಡಕ್ ಅಂದ್ರೆ ಯಾರು ಲವಂಗಿ ಮಿರ್ಚಿ.
ಹಾಂ, ಸರ್ತಿಗೆ ಬಿ ಇದ್ದಿರ್ಬೇಕ್ರಿ ಅದ್ರ ಕರ ರೀ.
ಎಲ್ಲ ಯಾವ
ಕರೆಂಟ್ ನೋಡ್ರಿ.
ಇದ್ರ ವಂಶಾವಳಿ ಅಂದ್ರೆ ತಮ್ಮರ ಸಾಬರ್ ಕಡೆ ಗುಂಡು ಕೊಂಡು ಹೋರಿತ್ ನೋಡ್ರಿ ಒಂದ್ ದೊಡ್ಡದು.
ಹಾಂ ರೀ.
ಗುಂಡ್ ಕೊಂಡು ಹೋರಿ ಮಗಾರಿ ಅದು.
ಮಗಾರಿ ಇದು.
ಅವ್ರ ಹೋರಿ ಮಾರ್ಯಾರ ಈಗ.
ಯಾವ್ದ್ರಿ ಇದು? ಶಂಭು ಸರ್, ಲಕ್ಷ, ಲಕ್ಷ ರೀ, ಲಕ್ಷ. ಹಾಂ ಹಾಂ ರೀ. ಅದನ್ನ ತಂದು ಎಷ್ಟು ದಿವಸ ಆಯ್ತು ರೀ?
ಒಂದು 15 ದಿವಸ ಆತು.
15 ದಿವಸ ಆಗ್ಬತ್ರಿ. ಹಾಂ ಹಾಂ ರೀ.
ಅದು ಹೋರಿ ಭಾಳ ಭಾಳ ಸೂಪರ್ ಐತಿ ಆಕಳ.
ನಿಮ್ದು ಇವು ನಾಲ್ಕು ಹೋರಿ ಒಳಗೆ ನಿಮ್ಗೆ ಯಾವ್ದು ಹೋರಿ ಹಚ್ಚ ಇದನ್ನ ಐತ್ರಿ?
ನನಗೆ ಶೇವಟಿ ಹೆಂಗತ್ ಕುಂತನ.
ಹಾಂ ರೀ.
ನನ್ನ ಮಂದ್ಯಾಗ ತಂದ ಇವನದ.
ಹಾಂ ರೀ, ನಿಮ್ಮನ್ನ ಮಂದ್ಯಾಗ ತಂದು ಹೋರಿ ಇದಾರೆ.
ಅವ್ರು ಬೇಕಾದ ಬೇಕಾದ.
ಸೋನ್ಯಾ ಹೋರಿ ಬೇಕಾದಾಟ ಅದ.
ಇವನು ಹಿಂದೆ ಅಲ್ಲ.
ಇವನ್ ಹಿಂದೆ.
ಮಳದಾಗಿನ ಹೋರಿನೂ ಐತಿ ಟಾಪ್.
ಹಾಂ ರೀ.
ತೋಟದಾಗಿನ ಹೋರಿನೂ ಅದ್ರಿಲ್ಲ.
ತೋಟದಾಗಿನ ಹೋರಿ ಬಿ ಇದನ್ನ ಐತ್ರಿ.
ಆದ್ರೆ ಯಾಕ ಅದ ಅಲ್ಲಿ ಮರಿ ಆಗೈತಿ.
ಹಾಂ ಹಾಂ
ಇವನ್ ಜರ ಇಲ್ಲ, ಆದ್ರೂ ಅದು ಟಾಪ್ ಐತಿ. ಇವನ್ ಹಂಗ.
ಇವನ್ ಹಂಗ, ಈ ಹೋರಿ ಹಂಗ ಯಾವ ಬರಲ್ಲ.
ಒಬ್ಬನ ಶಿವಾಜಿ ಮಹಾರಾಜ್ ಒಬ್ಬನ.
ಹಾಂ ಹಾಂ.